ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಗಾಯಾಳುಗೆ ನೆರವಾದ ಸಚಿವ ಸಂತೋಷ್ ಲಾಡ್. ಅಪಘಾತದಲ್ಲಿ ಗಾಯಗೊಂಡ ಗಾಯಾಳುಗೆ ಸಚಿವ ಸಂತೋಷ್ ಲಾಡ್ ನೆರವಾಗಿ ಮಾನವೀಯತೆ ಮೆರೆದ ಘಟನೆ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಲೋಕಾಪುರ ಬಳಿ ಬೈಕ್ ಸವಾರ ಸತೀಶ್ ಆಯತಪ್ಪಿ ಬಿದ್ದಿದ್ದು ರಸ್ತೆಯಲ್ಲೇ ನರಳಾಡುತ್ತಿದ್ದ. ಅದೇ ಮಾರ್ಗವಾಗಿ ಸಾಗುತ್ತಿದ್ದ ಸಚಿವ ಸಂತೋಷ್ ಲಾಡ್ ತಮ್ಮ ಕಾರಿನಲ್ಲಿ ಲೋಕಾಪುರದ ಆಸ್ಪತ್ರೆಗೆ ಕರೆದೊಯ್ದು ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ಕಳುಹಿಸಿಕೊಟ್ಟಿದ್ದಾರೆ. ಸಚಿವರ ಕಾರ್ಯಕ್ಕೆ ಸ್ಥಳೀಯರು ಶ್ಲಾಘಿಸಿದ್ದಾರೆ.
ಒಂದು ಹೆಜ್ಜೆ ಸೈಡಿಗೆ ಬಂದು.
ಫುಲ್ ಟೈಟ್ ಅದ ನಾವು. ಟೈಟ್ ಅದ.
ಇರ್ಲಿ ಕಡೆ ನಿಷೇಧಾಗ ಮತ್ತು ಬಂದು ಹಿಂಗೆ ಸಾಯವ್ರು ಇಲ್ಲಿ. ಹಂಗೇನಾಗಿಲ್ಲ ಸರ್, ಅವ ಸುಮ್ ಕಾಲಿಗೆ. ಗಾಡಿ ಬಡ್ಡ್ಯಾಗ ಸಿಕ್ತ ತಾನ ಬಿದ್ದಿಲ್ಲ.
ಏನಾಯ್ತು?
ಗಾಡಿ ಬಡ್ಡ್ಯಾಗ ಬಿದ್ದು ಗಾಡಿ ಸಿಕ್ತ.
ಬಿಡ, ತೆಗಿಬೇಡ, ಬಿಡ. ಇದ್ರ ಮಟ್ಟ ಅಷ್ಟೇ, ಒಂದ್ ಸ್ವಲ್ಪ ತಡ್ಕೋರಿ. हाथ छोड़ रहे, पैर छोड़ रहे, उसका पैर छोड़ रहे। ए, ಆ ಕಾಲ್ ಬಿಡು, ಏ, ನೀನ್ ಬಲಗಾಲ್ ಕೈ ಬಿಡು.
ಸರ್, ನೀವು ಎತ್ ಕೊಡ್ರಿ, ನೀವು ಎತ್ ಕೊಡ್ರಿ.
ಮೆಲ್ಲಕ್ಕೆ, ಮೆಲ್ಲಕ್ಕೆ, ಏನ್ ಮಾಡ್ಬೇಕು ಹೇಳಪ್ಪ.
ಏ ಊಟ ಊಟ ಅಲ್ಲೂರಿ ಅಲ್ಲೂರಿ.
ಇಲ್ಲ, ವೀಲ್ ಚೇರ್ ಇದೆಯಾ?
ವೀಲ್ ಚೇರ್ ಇದೆ ಅಂತ.
ವೀಲ್ ಚೇರ್ ಅಲ್ಲ, ಅಲ್ಲಿ ಕೂತ್ ಬಿಡ್ತಾರಲ್ಲ, ಹಿಂಗೆ ಕೂತ್ ಬಿಡ್ತಾರ.
उसका हाथ पकड़ रहा नहीं नहीं नहीं, इसका वैसे पैर पकड़ उसका, हाँ, ಅಲ್ಲಿ ये तक ಅಲ್ಲ, वैसे पकड़, वैसे पकड़, ये तक पकड़।
ಎತ್ತಿ ಆರಾಮ ಹಾಕ್ತೀರಿ.
ಊಟ ನಕೋರಿ, ವೈಸೆ ಪಕಡ್ರೆ ಇಲ್ಲ ಎತ್ತಂಗಿಲ್ಲ ಹಾಗೆ.
ಈ ಕಾಲ್ ಫ್ರಾಕ್ಚರ್ ಆಗಿದೆ.
ನೀವು ಬರ್ರಿ.
ಮುಟ್ಟಲ್ಲ, ನಿನ್ ಕಾಲ್ ಮುಟ್ಟಲ್ಲ.
ಮಲ್ಕ ಮಲ್ಕ ಈಗ ಮಲ್ಕ.
ನಿನ್ ಕಾಲ್ ಮುಟ್ಟಲ್ಲ ಮೇಡಮ್.
ಆಯ್ತು, ಮಕ್ಕೊಂಡ್ಬಿಡು.
ನಿನ್ ಕಾಲ್ ಮುಟ್ಟಲ್ಲ.
ಆಯ್ತು ಆಯ್ತು ಆಯ್ತು, ಮೆಲ್ಲಕ್ಕೆ ಆಯ್ತು ಬಿಡಪ್ಪ.
ಸರಿ, ನೀವು ಉಳ್ದವ್ರು.
ಮೆಲ್ಲಕ್ಕೆ.
ಎಬ್ಸ್ರಿ.
ಸ್ವಲ್ಪ ಎತ್ತದು.
ಹಾಂ, ಎಬ್ಸೋದು. ಅಲ್ಲಿ ಅಲ್ಲಿ ಮುಂದಿನ ಎಬ್ಸ್ಬೇಕು ಸರ್, ಮುಂದಿನ ಮುಂದಿನ ಎಬ್ಸ್.
ಯಾ ಮನೆಯವ್ರಿಗೆ ಯಾರು? ಏ ಮೆಲ್ಲಕ್ಕೆ ಎತ್ತು ಕುಂದ್ರಿಸ್ರಿ. ಏ ಮೆಲ್ಲಕ್ಕೆ ಎತ್ರಿ, ಮೆಲ್ಲಕ್ಕೆ ಎತ್ರಿ. ಆಯ್ತಪ್ಪ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಐತೆ. ಎತ್ತು, ಎಲ್ಲರ ಹತ್ರ, ಎಲ್ಲರ ಹತ್ರ, ಎಲ್ಲರ ಹತ್ರ, ಎಲ್ಲರ ಕೈ ಹಾಕೈತೆ. ಎತ್ ಬಿಡೆ, ಪೈಪ್ ತಗೊಂಡು ಹೋಗು. ಏ, ಮೆಲ್ಲಕ್ಕೆ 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 ಮೆಲ್ಲಕ್ಕೆ. ಆ ಕಡೆ ಮುಖ ಮಾಡ್ಕೊ. ಅಲ್ಲಿ ಹಿಡ್ಕೊಳ್ಳಲೆ. ಓಕೆ, ಅಲ್ಲೇ ಕುಂದ್ರಿಸು. ಎತ್ತು ಎತ್ತು, ಅವಸರ ಊಟ ಮೆಲ್ಲಕ್ಕೆ ಬೀಳ್ಸ್ಬೇಕು. You can manage, right?
ಇಲ್ಲ ಸರ್, ಇದು PSC. Major bone sir. BP low ಆಗುತ್ತೆ, ಬ್ಲಡ್ ಲಾಸ್, ಬ್ಲೀಡಿಂಗ್ ಆಗಿ ಬ್ಲಡ್ ಲಾಸ್.
ಆಯ್ತು.
ಒಬ್ರು 108 ಕಾಲ್ ಮಾಡಿ ಸಿಸ್ಟರ್.
ಸರಿ.
ಕಾಲ್ ಕೊಡ್ರಿ.
DC ಇಲ್ಲಿ.
ಒಬ್ರು 108 ಕಾಲ್ ಕೊಡ್ರಿ ಸಿಸ್ಟರ್. ಇಲ್ಲ, ಕಾಲ್ ಕೊಡ್ರಿ.
ಕರ್ಕೊಂಡು ಬಂದ ನನ್ನ.
ಅವ್ರು ಯಾರು ಪೊಲೀಸರು?
ಒಂದು ಬೆಡ್ಶೀಟ್ ತಗೋರಿ.
No level, no, if you had got already bed sheet ಆಗಿದೆ. ಏ ಸ್ವಲ್ಪ ಸುಮ್ಮನೆ ಕುಂದ್ರು ಮಾರ್ರೆ, ದಯಮಾಡಿ ಸ್ವಲ್ಪ ಸುಮ್ಮನೆ ದಯಮಾಡಿ ಯಜಮಾನ.
ಇಡಕ್ ಹೋಗ್ಬೇಡ್ರಿ, ಆ ಕಾಲ್ ಇಡಕ್ ಹೋಗ್ಬೇಡ್ರಿ.
ಅದು ಬೇರೆ ಇದೆ. ಏ, ಆ ಡ್ರಿಪ್ ಬೇರೆ ಇದೆ, ಡ್ರಿಪ್ ಬೇರೆ ಇದೆ, ಹುಷಾರು. ಡ್ರಿಪ್ ಬೇರೆ ಇದೆ.
ಇಡಿ ಬೇಡ ಯಪ್ಪ, ಕಾಲು ಇಡಿ ಬೇಡ, ಇಡಿ ಬೇಡ. ಅಯ್ಯೋ.
ಮುಗೀತ್ ಬಿಡು.
ಇನ್ನೊಂದ್ ಸ್ವಲ್ಪ ಬೆಳ್ಕ. ಇನ್ನೊಂದ್ ಸ್ವಲ್ಪ ಜಗ್, ಇನ್ನೊಂದ್ ಸ್ವಲ್ಪ ಜಗ್ ಬಿಡು, ಇನ್ನೊಂದ್ ಸ್ವಲ್ಪ ಜಗ್ ಬಿಡು. ಕಾಲು ಎತ್ಕೊ, ಸ್ವಲ್ಪ. ಇನ್ನೊಂದ್ ಸ್ವಲ್ಪ ಕಾಲು ಎತ್ತು. ಬಿಡು, ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಮುಗೀತು.
ಬಾಟಲ್ ಬಾಟಲ್
ಆಯ್ತಪ್ಪ. ಏನಾಗಲ್ಲ ಸುಮ್ಮನಿರು. ಏನಾಗಲ್ಲ, ನಿನ್ ಕಾಲು ಸಪೋರ್ಟ್ ಮಾಡಕತ್ತ ಸ್ವಲ್ಪ ತಡ್ಕ. ಮುಗೀತು, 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 ಮುಗೀತು. ಮುಗೀತು, ಮುಗೀತು, ಮುಗೀತು.
ಅಯ್ಯೋ ಯಪ್ಪ.
ಮುಗೀತು ಬಿಡು, ಮುಗೀತು. ಏ ಕೊಡ, ಕಟ್ ಮಾಡು.
ಯಪ್ಪ, ಅಯ್ಯೋ ತಾಸಕತ್ತ.
ಮುಗೀತು, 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 ಮುಗೀತು.
ಅಯ್ಯೋ.
ಕಟ್ ಮಾಡು, ಕಟ್ ಮಾಡು. ಏ, ಇಲ್ಲಿ ಸ್ವಲ್ಪ ಸುಧಾರ್ಸು. ಜಾಸ್ತಿ ಆಯ್ತು. ಆಯ್ತು, ಸ್ವಲ್ಪ ಮೇಲೆ ಮೇಲೆ.
ಅಯ್ಯೋ ಯವ್ವ, ಹಿಡಿಬೇಡ ಯವ್ವ ಕಾಲ.
Don't tighten, ಮುಗೀತು. ಸ್ವಲ್ಪ ಆಯ್ತು. ಆಯ್ತಪ್ಪ.
ಯವ್ವ, ಈ ಕಡೆ ಕಾಲು ಇಡಬೇಡ.
ಏನಾಗಲ್ಲ ಸುಮ್ಮನಿರು.
ಈ ಕಾಲು ಇಡಬೇಡ.
ಏನಾಗಲ್ಲ, ನಿನ್ ಕಾಲು ಸಪೋರ್ಟ್ ಮಾಡಕತ್ತ ಸ್ವಲ್ಪ ತಡ್ಕ. ಮುಗೀತು, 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 ಮುಗೀತು.
ಯವ್ವ, ಯವ್ವ.
ಮುಗೀತು, ಮುಗೀತು, ಮುಗೀತು.
ಅಯ್ಯೋ ಯಪ್ಪ.
ಮುಗೀತು ಬಿಡು, ಮುಗೀತು. ಏ ಕೊಡ, ಕಟ್ ಮಾಡು.
ಯಪ್ಪ, ಅಯ್ಯೋ ತಾಸಕತ್ತ.
ಮುಗೀತು, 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 ಮುಗೀತು.
ಅಯ್ಯೋ.
ಕಟ್ ಮಾಡು, ಕಟ್ ಮಾಡು. ಏ, ಇಲ್ಲಿ ಸ್ವಲ್ಪ ಸುಧಾರ್ಸು. ಜಾಸ್ತಿ ಆಯ್ತು.
ಯಪ್ಪ,
ಆಯ್ತು, ಸ್ವಲ್ಪ ಮೇಲೆ ಮೇಲೆ.
ಅಯ್ಯೋ ಯವ್ವ, ಹಿಡಿಬೇಡ ಯವ್ವ ಕಾಲ.
Don't tighten, ಮುಗೀತು. ಸ್ವಲ್ಪ
ಸರ್, ಒಂದು ಸರ್, ಏನಾಯ್ತು ಘಟನೆ? ಒಂದು ಸೆಕೆಂಡ್, ಒಂದು ಸೆಕೆಂಡ್. ಮೀಡಿಯಾದ ಮೀಡಿಯಾ.
ನೀವು ತುಂಬ ನಿಮ್ಮ ಕಡೆನೂ ನಮ್ಗೆ ಹೆಲ್ಪ್ ಆಗುತ್ತೆ ಸರ್. ನಮ್ಮ ಸೇವೆಗಳೆಲ್ಲ
ಟೆಕ್ನಿಕಲಿ ಅದು ಅದೇಪ್ಪ. ನೇರ ನೇಮಕಾತಿದ ಒಂದು ಸಮಸ್ಯೆ ಇದೆ ಅಲ್ಲ, ಮಾತಾಡಿದ್ರೆ ಮೊನ್ನೆ.
ಎಲ್ಲ ನಾವೆಲ್ಲ NHM employees ಜಾಸ್ತಿ.
ಸರ್, ಇಲ್ಲಿ ಮೂಲ ಸಮಸ್ಯೆ ಅಂದರೆ ಈಗ ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕಂತೇಳಿ ಇದು ಮಾಡಿ ಸಚಿವರು ಬಂದಾಗ ಬೇಕಿದ್ರೆ ಇಲ್ಲಿ ಯಾರೂ ಡಾಕ್ಟರ್ ಇಲ್ಲ ಸರ್. ಇದು ಜಂಕ್ಷನ್ ಇರೋದ್ರಿಂದ ಸಮಸ್ಯೆ ಏನು ಸರ್, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ತಾವೇನಾದರೂ
ಬಂದು ಹೋಗಿದ್ದಾರಾ? ನಾನು ಮಾತಾಡ್ತೀನಿ.
ನೀವು ಮಾತಾಡಿದ್ರೆ ಒಂದು ಸ್ವಲ್ಪ.
ಆಯ್ತು ಆಯ್ತು. ಇಂಜೆಕ್ಷನ್ ಕೊಟ್ಟಾರ, ಈಗ ಇಂಜೆಕ್ಷನ್ ಕೊಟ್ಟಾರ ಹೇಳು. ಮೆಲ್ಲಕಪ್ಪ, ಮೆಲ್ಲಕ್ ಮೆಲ್ಲಕ್ ಹಾಕಿ, ಇಟ್ಟವ್ರು ಮೆಲ್ಲಕ್ ಹಾಕಿ.
ಅಲ್ಲಿ DH ಕಳ್ಸಪ್ಪ, ನಾ ಮಾತಾಡಿದೆ ಅಂತ ಹೇಳಿ. ಆಯ್ತು ನಡಿಯೋ ಮಾರಾಯ, ಏನಾಗಲ್ಲ. ನಡಿ. ಅಲ್ಲಿ DH ಮಾತಾಡ.
ಸರ್ಜನ್ ಅವರು, ಸರ್ಜನ್ ಮಾತಾಡಿ.
ಆಯ್ಯ, ಮಾಡ್ತದ ಮಾಡ್ತದ. ಬರಪ್ಪ. ಆಯ್ತು ಆಯ್ತು.
ಇಂಜೆಕ್ಷನ್ ಕೊಟ್ಟಾರ, ಈಗ ಇಂಜೆಕ್ಷನ್ ಕೊಟ್ಟಾರ ಹೇಳು.
ಮೆಲ್ಲಕಪ್ಪ, ಮೆಲ್ಲಕ್ ಮೆಲ್ಲಕ್ ಹಾಕಿ, ಇಡೋರ್ ಮೆಲ್ಲಕ್ ಹಾಕಿ. ಅಲ್ಲಿ DH ಕಳ್ಸಪ್ಪ, ನಾ ಮಾತಾಡಿದೆ ಅಂತ ಹೇಳಿ. ಆಯ್ತು ನಡಿಯೋ ಮಾರಾಯ, ಏನಾಗಲ್ಲ. ನಡಿ. ಅಲ್ಲಿ DH ಮೆಲ್ಲಕ್ ಹೋಗಪ್ಪ.
ಸರ್ಜನ್ ಅವರು, ಸರ್ಜನ್ ಮಾತಾಡಿ.
ಆಯ್ಯ, ಮಾಡ್ತದ ಮಾಡ್ತದ. ದಿಸ್ ಕಾಲ, ಇದೇ ಕಾಲ, ಎಡಗಡೆ ಕಾಲ ಹೌದಲ್ಲ? That's okay, we can do, but who is going to put in here?
ಇಲ್ಲ, ಸ್ಪ್ಲಿಂಟ್ ಐತಿ, ಸ್ಪ್ಲಿಂಟ್ ತೊಗೊಂಬರ್ರಿ.
ಫ್ರಂಟ್ ಇದೆ ಏನದ?
ಸಪೋರ್ಟ್ ಐತಿ.
ಆಯ್ತು, ತಗೊಂಬೋಗು.
ಇಲ್ಲ ಸರ್.
ಚೆಕ್ ಮಾಡಿ, ಡಿ ಇದೆ ನೋಡಿ ಅವ್ರು ಯಾರು. ಅಲ್ಲಿ ಯಾರು ಅವ್ರ ಮನೆಗೆ ಫೋನ್ ಮಾಡಿ ಹೇಳಿ ಅಂತ.
ಹಲೋ.
ಅಲ್ಲಿ ಬ್ಲೀಡಿಂಗ್ ಇದೆಯಾ ಕಾಲಲ್ಲಿ? ಚೆಕ್ ಮಾಡಿದ್ರೆ ಅಲ್ಲಿ ಕಾಲ?
ಇಲ್ಲ ಸರ್, ಏನಿಲ್ಲ.
ಎಷ್ಟು ವಯಸ್ಸಿದೆ? What is age?
32. Bagalkot shift ಮಾಡ್ತಾ ಇದ್ದಾರೆ ಪೇಷಂಟನ್ನು.
ಕುಡಿಯಕ್ಕೆ ಯಾಕೆ ಹೋಗಿದ್ದೀನಿ ನೀನು? ಆ ಮಧ್ಯಾಹ್ನ ಮಧ್ಯಾಹ್ನ ಯಾರು ಕುಡಿತಾರೇನು?
ರೋಡ್ ಬಿದ್ದಿದ್ರು.
ಹೆಲ್ಮೆಟ್ ಬೇರೆ ಹಾಕೊಂಡಿಲ್ಲ ನೀನು.
ಲೋಕಾಪುರ PHC
ಆಯ್ತು ಸ್ವಾಮಿ.
ಸರ್, ಅದು ಸ್ಪ್ಲಿಂಟ್ ಕೊಟ್ಟು ಸರ್.
ಹಾಕಪ್ಪ.
ಒಂದು ಪೇನ್.
ಏ, ತಗೊಂಬರಪ್ಪ ಜಲ್ದಿ. ಏನಾಗಲ್ಲ, ಸ್ವಲ್ಪ ತಡ್ಕೊಳಪ್ಪ, ದಯಮಾಡಿ.
ರೋಲ್ ತಗೊಂಡು. ಏ ಶಂಕರ, ರೋಲ್ ತಗೊಂಬ, ರೋಲ್.
ಅಲ್ಲ, do you want to- ಅಲ್ಲ, ಈ ಪ್ಯಾಂಟ್ ಕಟ್ ಮಾಡ್ತೀರಾ? ಒಂದ್ ಸರಿ ಒಂದೇ ಸೀಸಲ್ಲೇ ಕಟ್ ಮಾಡ್ಬಿಟ್ಟು ಪ್ಯಾಂಟ್.
ಬೇಡ ಸರ್, ಅದ್ರ ಮೇಲೆ ಕಟ್ ಮಾಡಿ ಇದು ಮಾಡೋದು.
ಯಾರು? ಅಲ್ಲಿ ಬರ್ತದೆ, ಬರ್ತದ. ಏ, ಆ ಕಾಲು ಮುಟ್ಬೇಡ್ರಿ, ಕಾಲು ಮುಟ್ಬೇಡ್ರಿ. ಮೆಲ್ಲಕ್ ಹಾಕ್, ಮೆಲ್ಲಕ್ ಹಾಕ್, ಮೆಲ್ಲಕ್ ಹಾಕ್, ಮೆಲ್ಲಕ್ ಹಾಕ್.
ತೊಗೊಂಬರ್ರಿ.
ಸರ್, ಏನ್ ಮೇಡಮ್ ನೀವು ಸುಮ್ಮನೆ ಇಲ್ಲಿ ಮಂಡ್ಯ.
ಕೊಡು ಸಿಸ್ಟಮ್ ನೋಡಿ ಮಾಡಿ.
ಅವ್ರ ಕೈ ಕೊಡಪ್ಪ.
ಕುಡ್ದು ಓಡ್ಸು, ಕುಡ್ದು ಓಡ್ಸು ಗಾಡಿ. ಏನೋ ಹೆಲ್ಮೆಟ್ ಬೇರೆ ಇಲ್ಲ ನಿನ್ ತಲೆಗೆ. ಹಾ, ಪುಣ್ಯ ಅವತ್ತು ನಿನ್ ತಲೆ ಹೊಡ್ಕೊಂಡು ಹೋಗಿಲ್ಲ. ಏನ್ ಮಾಡ್ತೀಯಪ್ಪ ನೀನ್ ಅದಕ್ಕೆ?
ಈ ಕಡೆ ಹೊಳಪ್ಪ.
ಓಕೆ.
ಸ್ವಲ್ಪ ಹೊಳ, ಸ್ವಲ್ಪ ಸ್ವಲ್ಪ ಹೊಳ. ಈ ಕಡೆ ಹೊಳದೆ.
ಈ ಕಡೆ ಸ್ವಲ್ಪ ಹೊಳ ಬಿಡ.
ಸ್ವಲ್ಪ ಅಲ್ಲೇ
ಇಲ್ಲ, ಒಳ್ಳಲ್ಲ ಅವನು.
ಸಾಕು ಸಾಕು ಸಾಕು.
ಸ್ವಲ್ಪ ಹೊಳಸ್ರಿ, ಹೊಳಸ್ಕೊಡ್ರಿ.
ಮೆಲ್ಲಕ್ ಮೆಲ್ಲಕ್ ಕರ್ಕೊಂಬ. ಇಲ್ಲಿ ಯಾರಿದಾರಪ್ಪ ಇದ್ರಾಗ? ಆಂಬುಲೆನ್ಸ್ ಹೋಗೋರು ಯಾರು? ಇಲ್ಲ, ಆಂಬುಲೆನ್ಸ್ ಯಾರು?
ಅವ್ರು ಇದ್ದಾರೆ, ಸ್ಟಾಪ್ ಇದೆ.
ಮೆಲ್ಲಕ್ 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 ಎತ್ತದು.
ಅಯ್ಯೋ ಯಪ್ಪ.
ಏಯ್, ಆ ಬಿಡ ಫೋನು. ಏಯ್.
ಅಯ್ಯೋ ಕಾಲ.
ಫೋನ್ ಹಿಡಿದು ಬಿಡ ಫೋನು.
ಅಯ್ಯೋ ಕಾಲ.
ಒಂದ್ ನಿಮಿಷ ಕೈ ಬಿಡು. ಮೆಲ್ಲಕ್ ಹತ್, ನೀನ್ ಹತ್ ಮೇಲೆ.
ಅಯ್ಯೋ ಕಾಲ.
ಮೆಲ್ಲಕ್ ನಿಲ್ಸು.
ಅಯ್ಯೋ ಹಿಡಿಬಾರ್ದು ಕಾಲ.
ಕುಡ್ದ ನಾನು ಕೈ ಕೊಡ್ಬೇಡ. ಅಲ್ಲ, ಯಾರು ಕಾಂಗ್ರೆಸ್ ಹುಡುಗರು ರೊಕ್ಕ ಕೊಡುತ್ತೆ. ಅಲ್ಲಿ ಯಾರಾದ್ರೂ ಕಾಂಗ್ರೆಸ್ ಹುಡುಗ ಬಾಗಲಕೋಟೆ ನೋಡಿ. ನಡಿಯಪ್ಪ ನೀ. ಅವನ ಕೈ ರೊಕ್ಕ ಕೊಡ್ಬೇಡ, ಕೊಡ್ಬಿಡ ಅವನು. ಯಾರಪ್ಪ ಡಾಕ್ಟರ್? ಎಷ್ಟು ದೂರ ಇದೆ ಕಿಲೋಮೀಟರ್ದು?
2 ಕಿಲೋ ನಾಗನಾಪುರ ಸರ್, ನಾಗನಾಪುರ.
ನಾಗನಾಪುರ ಹತ್ರ.
ರೈಲ್ವೆ ಬ್ರಿಡ್ಜ್ ಅಂತೇನ್ರಿ? ರೈಲ್ವೆ.
ನಮ್ಮ ಗಾಡಿ ಮುಂದೆ ಬರ್ತಾ ಇರೋ ಸಂದರ್ಭದಲ್ಲಿ ಅವರು ಟ್ರ್ಯಾಕ್ಟರ್ ಹಿಂದ್ಗಡೆ ಇದ್ರು. ಆ ಟ್ರ್ಯಾಕ್ಟರ್ ಇಂದ ರೈಟಿಗೆ ಬಂದ್ಬಿಟ್ಟು ಜೋಲಿ ತಪ್ಪಿದ್ದಾರೆ. ಬಹಳ ಬಹಳ ಸ್ಲೋ ಇದ್ದ ಪುಣ್ಯಾತ್ಮ. ಹಂಗಾಗಿ ಬಿದ್ದ ತಕ್ಷಣ ಮೋಸ್ಟ್ಲಿ ಕಾಲು ನೀ ಮೇಲೆ ಇಟ್ಕೊಂಡ್ಬಿಟ್ಟಿದೆ. ನೀ ತುಂಬಾ ಪೇನ್ ಇದೆ. ಅಲ್ಲಿಂದ ಕರ್ಕೊಂಬಂದು ಈಗ PHC centre ತೋರಿಸಿದೀವಿ. ಇಲ್ಲಿ ಅಡಿಕ್ವೇಟ್ ಆಗಿ ಅವರಿಗೆ ನೋಡೋಕ್ಕಾಗಲ್ಲ, ಅದಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಇವತ್ತು 108 ಬುಕ್ ಮಾಡಿ ಕಳಿಸಿದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಯಾರು ಡಾಕ್ಟರ್ಗಳು, ಎಸ್ ಜನ ವಿನಯ್ ಕುಲಕರ್ಣಿ ಅವರು, ಆಮೇಲೆ ನಮ್ಮಿರ್ತಕ್ಕಂಥ ಸ್ಟಾಫ್ ನರ್ಸಸ್ಗಳೆಲ್ಲ ಪ್ರಿಲಿಮಿನರಿ ಚೆಕಪ್ ಮಾಡಿದ್ದೀವಿ. ಸೊ ಈಗ ಅವರಿಗೆ ಅಲ್ಲಿ ಕಳಿಸ್ತಾ ಇದ್ದೀವಿ. ನಾನೆಲ್ಲ DHO ಕೂಡ ಮಾತಾಡ್ತೀನಿ.
Yes sir.
Okay, ನರ್ಸ್ಗಳಿಗೆ ಕರೆಯಪ್ಪ ಅವರೆಲ್ಲ ಬಾರಮಲ್ಲಿ.
ಸ್ವಲ್ಪ ಸೈಡ್.
ಜೋರು ಎತ್ತಾಕ್ಬಿಟ್ಟಿದ್ದೀರಾ ನೋಡಿದ್ರೆ ನಿಮಗೆ ಕಾಲು ಎತ್ಬಿಟ್ರೆ ನೀವೇ.
ಏ, ಎಳಿಬೇಡ, ಎಳಿಬೇಡ, ಎಳಿಬೇಡ.
ನೀವು ಸ್ವಲ್ಪ ಸರ್ಕೊಂತ ಬಾರ.
ಗ್ಲೌಸ್ ಒಂದು ತೊಗೊಂಬರ್ರಿ, ಗ್ಲೌಸ್ ತೊಗೊಂಬರ್ರಿ.
ये हाथ छोड़ रहा है, पैर छोड़ रहा है, उसका पैर छोड़ रहा है। ಏ, ಆ ಕಾಲ್ ಬಿಡು. ಏ, ನೀನ್ ಬಲಗಾಲ್ ಕೈ ಬಿಡು.
ಸ್ವಲ್ಪ ನೀವು ಎತ್ಕೊಡ್ರಿ, ನೀವು.
ಮೇಲೆ ಮೇಲೆ ಏನ್ ಮಾಡ್ಬೇಕು ಹೇಳಪ್ಪ. ಏ, ಊಟ ಊಟ ಅಲ್ಲೂರಿ ಅಲ್ಲೂರಿ.
ಇಲ್ಲ, ವೀಲ್ ಚೇರ್ ಇದೆಯಾ?
ವೀಲ್ ಚೇರ್ ಇದೆ ಅಂತ ಅಂದ್ಬಿಡಪ್ಪ.
ವೀಲ್ ಚೇರ್ ಅಲ್ಲ, ಅಲ್ಲಿ ಕೂತ್ ಬಿಡ್ತಾರಲ್ಲ, ಹೇಗೆ ಕೂತ್ ಬಿಡ್ತಾರಲ್ಲ.
उसका हाथ पकड़ रहा है. नहीं नहीं नहीं.
ಎತ್ತಿ ಆರಾಮ ಹಾಕ್ತೀರಿ ನೋಡಿ.
वैसे पैर पकड़ उसका.
ಎತ್ತಿ ಆರಾಮ ಹಾಕ್ತೀರಿ ನೋಡಿ.
वैसे पकड़, वैसे पकड़. ಊಟನ ಬರೀ ವೈಸೆ ಪಕಡ್ರೆ ಇಲ್ಲ ಎತ್ತಂಗಿಲ್ಲ ಹಾಗೆ ಹಿಡ್ಕೊಂಡು.
ಎಲ್ಲಿ ಎಲ್ಲಿ?
ಈ ಕಾಲ್ ಫ್ರಾಕ್ಚರ್ ಆಗಿದೆ. ಏ, ಹಿಡ್ಕೊಂಡಿಲ್ಲ, ಕಾಲು ಹಿಡ್ಕೊಂಡಿಲ್ಲ, ತಡಿ.
ಹೋಗುದಿಲ್ಲ, ಹೋಗುದಿಲ್ಲ, ಸಮಾಧಾನ, ಹೋಗುದಿಲ್ಲ.
ಆಯ್ತಾ, ಪಕಡ್ರೆ ಹಾತ್ ಅಷ್ಟೇ ಹಿಡ್ಕೊ. ಮೇಲೆ ತಕ್ಕ ಇದು.
ಇದು ಅಗತ್ಯ ತಕೋ.
ಬಿಡು, ಅಷ್ಟೇ ಹಿಡ್ಕೊ.
ಅಷ್ಟೇ, ನೀವು ಕಾಲು ಏನು ಮಾಡಿ.
ಅಯ್ಯಪ್ಪ, ಇಲ್ಲಿ ಐತೆ.
ಇಲ್ಲ ತಡ್ರಿ, ಇಲ್ಲ ಇಲ್ಲ, ಒಂದು ನಿಮಿಷ ತಡ್ರಿ.
ಹೆಂಗ್ ಕುಂದಿರ್ತೀರ ಈಗ?
ಏ, ಹೆಂಗ್ ಮಾಡ್ರಿ, ಹೆಂಗ್ ಮಾಡ್ರಿ.
ಅದಕ್ಕೆ ಎತ್ತು ಕುಂದಿರ್ಸ್ಲೇಬೇಕಾಗ್ತದೆ. ಏ, ಹುಡುಗಿ ತಕ್ಕಳ. ಏಯ್, ಸರಿ ಕ್ಯಾಚಿ ತುಮ್ನ. ಅವನು ಯಾಕೆ ಚಳಿ ಐತೆ ಅವನಿಗೆ? ಹಾಕೆ, वो पैर छोड़ डाल रहे. हाँ. ಏ, ಇಲ್ಲ, ಆಗಲ್ಲ, ನಿನ್ ಕೈಲಿ ಒಬ್ಬನ ಕೈಲಿ ಎತ್ತಕ್ಕಾಗಲ್ಲ. ಏ, ತಿರ್ಸಾಯ್ತಾಗ. ಏ, ಕಚ್ಚ ತರ್ರು. ಏ, ಹುಚ್ಚು.
ಅಯ್ಯೋ,
ಮಲ್ಕ, ಮಲ್ಕ, ಈಗ ಮಲ್ಕ.
ನಿನ್ ಕಾಲ್ ಮುಟ್ಟಲ್ಲ ಬಿಡ.
ಬಿಡಪ್ಪ.
ನಿನ್ ಕಾಲ್ ಮುಟ್ಟಲ್ಲ ಬಿಡ.
ಮೇಲಕ್ಕೆ ಆಯ್ತು ಬಿಡಪ್ಪ. ಏ, ಗಾಡಿ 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 ತೆಗಿ.
ನೀವು ತೊಗೊಂಬಿಡ್ರಿ,
ಮೆಲ್ಲಕ್ಕೆ, ಏ, ಎತ್ತು, ಎತ್ತು. ಮೆಲ್ಲಕ್ಕೆ, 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 ಮೆಲ್ಲಕ್ಕೆ. ಮೆಲ್ಲಕ್ಕೆ ಎತ್ತು. ಸ್ವಲ್ಪ ಎತ್ತದು.
ಹಾಂ, ಎಬ್ಸು ಸರ್. ಅಲ್ಲಿ ಮುಂದಿನ ಎಬ್ಸ್ಬೇಕು ಸರ್, ಮುಂದಿನ ಎಬ್ಸ್ಬೇಕು.
ಹಾಂ, ರೈಟ್ ರೈಟ್, ಹೋಗ್, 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 ಸರಿ ಸರ್.
ಸರಿ ಸರ್. ಇಲ್ಲ, ಇಲ್ಲ, ತೊಗೊಂಡು.
ಏ, ಮನೆ.